Thine, O Lord, is the greatness and the power and the glory and the victory and the majesty of all that is in the heaven and in the earth is thine. Thine is the kingdom, O Lord, and thou art exalted as head above all. ಮೊದಲನೇ ಪೂರ್ವಕಾಲ ವೃತ್ತಾಂತ 29ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಯೆಹೋವ ಮಹಿಮಾ, ಪ್ರತಾಪ, ವೈಭವ, ಪರಾಕ್ರಮ, ಪ್ರಭಾವಗಳು ನಿನ್ನವು, ಭೂಮ್ಯಾಕಾಶಗಳಲ್ಲಿರುವುದೆಲ್ಲ ನಿನ್ನದೇ. ಯೆಹೋವನೇ, ರಾಜ್ಯವು ನಿನ್ನದು, ನೀನು ಮಹೋನ್ನತನಾಗಿ ಸರ್ವವನ್ನು ಆಳುವವನಾಗಿರುತ್ತೀ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಅವರು ಸರ್ವಶಕ್ತನನ್ನು ಎಂಬುದಾಗಿರುವುದಾದರೆ ಸರ್ವವನ್ನು ಆಳುವವನೇ ಸರ್ವಶಕ್ತನು ಎಂದು ನಾವು ಆತನನ್ನು ಕರೆಯುವಂತರಾಗಿರ್ತೇವೆ. ಆಮೇನ್, hallelujah. The Almighty is the one who rules over all. Amen. Tang Chung Ji Han King Te Ren Hei Chake Weng Kung Wan Te. Amen. Hallelujah. वह जो हर चीज पर शासन करता है उसे सर्वशक्तिमान कहा जाता है. ಆಮೇನ್, ಹಲ್ಲೆಲೂಯಾ. సమస్తమును పరిపాలించేవాడును సర్వశక్తమయునే అని పిలువబడతాడు. ఆమేన్, హల్లెలూయా. అలాంటి మన దేవుడే సర్వశక్తిగలమైన దేవుడై ఉన్నాడు. ఆమేన్, హల్లెలూయా. ಹಾಗಾದರೆ ಸರ್ವವನ್ನು ಆಳುವವನಾದ ನಮ್ಮ ದೇವರನ್ನು ನಾವು ಸರ್ವಶಕ್ತನಾದ ದೇವರು ಎಂದು ಕರೆಯುವಂಥವರಾಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ಆತನು ತನ್ನ ವಾಕ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾನೆ, ಯೆಹೋವ ಮಹಿಮಾ, ಪ್ರತಾಪ, ವೈಭವ, ಪರಾಕ್ರಮ, ಪ್ರಭಾವಗಳು ನಿನ್ನವು. ಆಮೇನ್. ಲೋಕದಲ್ಲಿ ದೇವರನ್ನ ಮಹಿಮೆ ಪಡಿಸುವಂಥ ಎಲ್ಲ ಮಹಿಮೆ ಆತನಿಗೆ ಸಲ್ಲಿಸುವಂಥದ್ದಾಗಿದೆ. ಆಮೇನ್, ಹಲ್ಲೆಲೂಯಾ. ಆತನು ಎಲ್ಲ ಘನ ಮಾನ ಪ್ರಭಾವಗಳನ್ನು ಹೊಂದಲು ಶಕ್ತನಾದ ದೇವರು. ಆತನನ್ನು ಬಿಟ್ಟರೆ ಬೇರೆ ಯಾರು ಕೂಡ ಯಾವ ಮಹಿಮೆಗೂ ಯೋಗ್ಯರಲ್ಲ, ಯಾವ ಪ್ರಭಾವಕ್ಕೂ ಯೋಗ್ಯರಲ್ಲ, ಯಾವ ಗೌರವಕ್ಕೂ ಯೋಗ್ಯರಲ್ಲ. ಈ ಭೂಮಿಯಲ್ಲಿ ಆತನೊಬ್ಬನೇ ದೇವರಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ. ಆದ್ದರಿಂದ ವಾಕ್ಯವು ಹೀಗೆ ಹೇಳಲ್ಪಡ್ತಾ ಇದೆ, ಭೂಮಿ ಆಕಾಶಗಳಲ್ಲಿರುವುದೆಲ್ಲವೂ ನಿನ್ನದೇ. ಭೂಮಿಯ ಮೇಲೆ ಆಕಾಶದ ಕೆಳಗಡೆ ಏನೇನಿದೆಯೋ ಎಲ್ಲ ಯಾವುದು ದೇವ್ರದೇ. ಇದರಲ್ಲಿ ಏನು ನಾವು 30-40 ಸೈಟ್ ಒಂದು ಕೊಂಡ್ಕೊಂಡು ಒಂದು ಮನೆ ಕಟ್ಟೋದ್ರೆ.